ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಸ್ವಲ್ಪ ಗ್ಯಾಪಲ್ಲಿ ತುಂಬ ಗ್ಯಾಪ್ ತೊಗೊಂಡೇ ಬಂದಿದ್ದಾರೆ. ಸೊ ಏನು ಮಾಡೋಕ್ಕೆ ಹೊರಟಿದ್ರಿ? ಇಷ್ಟು ಗ್ಯಾಪ್ ಏನಕ್ಕೆ ತೊಗೊಂಡ್ರಿ? ಎಲ್ಲೋಗಿದ್ರಿ?
ಅದು ಒಂದು ಹತ್ತತ್ರ ಒಂದು ಮೂರು ತಿಂಗಳಾಗಿತ್ತು ಅಂತ ಅಂದ್ಕೊಳ್ತೀನಿ ಸರ್. ನಾನು ಬರೋದು ಬರೋದು ಮೂರ್ನಾಲ್ಕು ತಿಂಗಳಾಗಿದೆ ಹತ್ತತ್ರ.
ಮೂರ್ನಾಲ್ಕು ತಿಂಗಳಾಯಿತು. ಹ್ಞೂ
ಕೆಲವೊಂದು ಕೆಲಸಗಳಲ್ಲಿ ಸ್ವಲ್ಪ ಹಿಂದೆ ಮುಂದೆ ವ್ಯತ್ಯಾಸಗಳು ಕಾಣಿಸ್ಕೊಳ್ತಾವೆ.
ಹ್ಞೂ
ಆಮೇಲೆ ನಾನು ಮಾಡ್ತಿರೋ ಕೆಲಸ ಇನ್ನೂ ನನಗೆ ಸಾಲದು, ಇನ್ನೂ ಏನೋ ಹೆಚ್ಚಿಗೆ ಬೇಕು, ನಾನು ಇನ್ನೂ ಏನೋ ಹೆಚ್ಚಿಗೆ ಕಲಿಬೇಕು ಅಂತ ಹೇಳ್ಬಿಟ್ಟು ನಮಗೆ ಬೇರೆ ಪ್ಲೇಸ್ ಇದೆ.
ಹ್ಞೂ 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 ಹ್ಞೂ
ನನಗೊಬ್ಬರು ಗುರುನೂ ಇದ್ದಾರೆ. ಅವರು ಬಂದು ನಾಗ ಸಾಧುಗಳು ಮತ್ತು ಅಘೋರ ಥರ, ಅದು ಅಘೋರಿಗಳು ಹೆಂಗಿರ್ತಾರೆ ಅದೇ ಥರನೇ ನಾವು ನಾಗಪಂಥಕ್ಕೆ ಸೇರ್ತೀವಿ.
ಹ್ಞೂ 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 ಓಕೆ.
ನಾಗ ಸಾಧುಗಳು ಇರ್ತಾರಲ್ಲ, ಆ ಪಂಥಕ್ಕೆ ಸೇರ್ತೀವಿ. ಯಾಕಂದರೆ ನಾವು ವಿಷ್ಣುನ ಮಾಡುವಂಥವ್ರು ನಾಗಪಂಥಕ್ಕೆ, ಈ ಶಿವನ ಆರಾಧನೆ ಮಾಡೋರು ಅಘೋರ ಪಂಥಕ್ಕೆ ಸೇರ್ಕೊಳ್ತಾರೆ.
ಹ್ಞೂ ಹ್ಞೂ
ನಾನು ವಿಷ್ಣುನ ಅತಿಯಾಗಿ ಪ್ರೀತಿಸ್ತಾ ಇರೋದ್ರಿಂದ ನಾನು ಆ ಕಡೆಗೆ ನಾಗಪಂಥಕ್ಕೆ ಸೇರ್ಕೊಳ್ಳೋದ್ರಿಂದ ಈ kerala ಮತ್ತು ಕರ್ನಾಟಕದ, kerala ಮತ್ತು ತಮಿಳ್ನಾಡು ಬಾರ್ಡ್ರು ಆ ಕಡೆಗೆ ಹೋಗಿ ನಾನೊಂದು ಕಮ್ಮಿ ಅಂದ್ರೂ ಒಂದು ಒಂದೂವರೆ ತಿಂಗಳವರೆಗೂ ನಾನು ಅಲ್ಲೇ ಸ್ಟೇ ಮಾಡಿದ್ದೆ.
ಹ್ಞೂ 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 ಹ್ಞೂ
ಅವರು ಗುರುನೂ ಅಲ್ಲೇ ನಾನು ಪರಿಚಯ ಆಗಿದ್ದು.
ಹ್ಞೂ
ಈ ಒಂದು ಮೂರ್ನಾಲ್ಕು ತಿಂಗಳ ಗ್ಯಾಪಲ್ಲಿ ಗುರುನೂ ಅಲ್ಲೇ ಪರಿಚಯ ಆಗಿದ್ದು.
ಹ್ಞೂ
ಅವ್ರ ಹತ್ರನೇ ವಿದ್ಯೆ ಕಲ್ತಿದ್ದು ನಾನು.
ಹ್ಞೂ
ಅಲ್ಲಿಂದ ಬರುವಾಗ ನಾನು ಹೊಸ ವಿದ್ಯೆನೇ ತೊಗೊಂಡು ಬಂದಿದ್ದೀನಿ. ಬರುವಾಗ ಒಂದೂವರೆ ತಿಂಗಳು ಅವ್ರು ಹೇಳಿದ ಜಾಗದಲ್ಲಿ ಕೂತು ಅವ್ರು ಅಂದಿದ್ದೆಲ್ಲ ಅನ್ನಿಸ್ಕೊಂಡು, ಅವ್ರು ಹೊಡೆದ್ರು, ಉಗಿದ್ರು, ಬೈದ್ರು, ಅವ್ರು ಕೊಡೋ ಟಾರ್ಚರ್ ಆಗಿದ್ರೆ ಏನಿದ್ರು ಟಾರ್ಚರ್ ಅಂತ ತಿಳ್ಕೊಳ್ದೆ, ಅದು guru ಕೊಡ್ತಾರೋ ಪರೀಕ್ಷೆ ಅಂತ ತಿಳ್ಕೊಂಡು ನಾನು ಏನೋ ಎಕ್ಸ್ಟ್ರಾ ಮಾಡಬೇಕು, ಏನೇ ಇದ್ರೂ ಕಲಿಯೋಕೆ ಇದ್ದೇ ಇರುತ್ತೆ, ನಾವು ಎಷ್ಟೇ ಮಾಡೋಕ್ಕೋದ್ರೂ ಇನ್ನೂ ನಾನು ಇನ್ನೂ ಚಿಕ್ಕವನೇ ಚಿಕ್ಕವನೇ ಅಂತ ಅಂದ್ಬಿಟ್ಟು ನಾನು ಕಲಿತಾ ಹೋಗೋಣ ಅಂಥೇಳಿ ಹೊಸದೇನಾದರೂ ಮಾಡ್ಬೋದು ಅಂತೇಳಿ ನಾನು ಅದನ್ನು ತೀರ್ಮಾನ ಮಾಡಿಕೊಂಡು ಹೋಗೋದಕ್ಕೆ ಒಂದು ಟೈಮ್ ತೊಗೊಂಡೆ.
ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ಉಳ್ಕೊಂಡು ಅಷ್ಟು ದಿವಸ ತೊಗೊಂಡು ಟೈಮ್ ತೊಗೊಂಡು ವಾಪಸ್ಸು ನಾನು ಬಂದೆ.
ಹ್ಞೂ
ಬಂದಮೇಲೆ ಯಥಾ ಪ್ರಕಾರ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ಇಲ್ಲಿ ಇಷ್ಟು ದಿವಸವರೆಗೂ ಆಗಿದ್ದು ತುಂಬ ಲೇಟಾಯಿತು. ಜನಗಳು ಏನು ಅಂದ್ಕೊಳ್ತಾರೆ ಏನೋ ಗೊತ್ತಿಲ್ಲ. ಪ್ರತಿ ಸತಿ ನಾನು ಇದೇ ತಪ್ಪು ಮಾಡ್ತಾಯಿದ್ದೀನಿ.
ಸೊ ಯಾವ ಥರದ್ದೊಂದು ವಿದ್ಯೆ ಕಲ್ತಿದ್ದೀರಾ ಅಲ್ಲಿ?
ಇದು ಸಂದ್ ಇದು ಬಂದು ಸರ್, ಇದು ಪ್ರೇತ ಬಾಧೆಗಳು ಇರ್ತಾವಲ್ವ ಜನಗಳಿಗೆ, ಅದು ಪ್ರೇತ uchatane ಮತ್ತು ಗೃಹದ ಗೃಹ uchatane ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಪ್ರೇತಗಳದ್ದೇ ಗೃಹ uchatane ಮಾಡೋದು, ಆಮೇಲೆ ಗೃಹ ಬಂಧನೆ ಮಾಡೋದು, ದಿಗ್ಬಂಧನೆ ಮಾಡಿಕೊಡೋದು. ಆಮೇಲೆ ಅವ್ರಿಗೆ ನೆಕ್ಸ್ಟು ಅದೆಲ್ಲ ಕ್ಲಿಯರ್ ಮಾಡಿದ ಮೇಲೆ ಅವ್ರು ಯಾವ ರೀತಿ ಚೆನ್ನಾಗಿ ಆಗ್ತಾರೆ, ಅವ್ರಿಗೆ ನೆಕ್ಸ್ಟ್ ನಾವೇನು ಮಾಡಬೇಕು, ಅವ್ರಿಗೆ ಮನೆಗೆ ಪೂಜೆ ಮಾಡ್ಕೊಡೋದಾಗಲಿ ಅಥವಾ ಅವರು ಅವ್ರಿಗಾಗಲಿ ಏನಾದರೂ ಪೂಜೆ ಮಾಡ್ಕೊಳ್ಳೋ ಸಮಸ್ಯೆಗಳಾಗಿರ್ಬೋದು, ಏನೇ ಒಂದು ಪ್ರೇತಗಳ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವರ ದಟ್ಟ ದರಿದ್ರಗಳನ್ನ ಕ್ಲೀನ್ ಮಾಡುವಂಥ ಕೆಲಸಗಳು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಇದೇ ಕಾನ್ಸೆಪ್ಟೇ ನಾನು ಕಲಿಬೇಕು ಅಂತ ಹಠ ಹಿಡಿದು ನಾನು ಅಲ್ಲಿ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದೇ uchatane prayoga ಪುರೋಹಿತರುಗಳು ಕೂಡ ಮಾಡ್ತಾರೆ, ಎಲ್ಲ ಶಾಸ್ತ್ರಗಳು ಗೊತ್ತಿರೋವಂಥವ್ರು ಬ್ರಾಹ್ಮಣರು ಕೂಡ ತುಂಬ ಜನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ವಿಚಾರಗಳೇ ಬೇರೆ ಇರ್ತದೆ, ಅವ್ರ ವಿಚಾರ ಬೇರೆ ಇರ್ತದೆ.
ಹ್ಞೂ
ನಾವು ಈ ವೆಜ್ಜು ನಾನ್ ವೆಜ್ಗೆ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ಲ ಅಷ್ಟು ಡಿಫ್ರೆನ್ಸು ನಾವು ಮಾಡೋದು.
ಓಕೆ. ಹ್ಞೂ
ಎಲ್ಲರೂ ಅದೇ ಕೆಲಸ ಮಾಡ್ತಿದ್ರು ಕೂಡ ಇರೋದ್ರಲ್ಲಿ ನಾನೇನು ಬೆಟರ್ ಮಾಡ್ಬೋದು, ಆ ಥರ uchatane ಕಲ್ತ್ಕೊಂಡು ಬಂದಿದ್ದು,
ಸೊ ಆ ರೀತಿ ಈ uchatane ಒಂದು ವಿದ್ಯೆನ ಕಲ್ತಿದ್ದೀರಾ ಈಗ ಅಲ್ಲಿ ಹೋಗಿ ಬಂದು. ಸೊ uchatane ಅಂದರೆ ಈಗ ಮನೆಯಲ್ಲಿ ಮಾತ್ರ ಏನು ಸಮಸ್ಯೆ ಇದ್ದರೂ ಅದನ್ನು ಅಲ್ಲಿಂದ ಆಚೆ ಕಳಿಸುವಂಥದ್ದು, ಪ್ರೇತದ್ದು ಮತ್ತು
ಹೌದು ಹೌದು ಹೌದು. ಗೃಹ ಉಚ್ಚಾಟನೆಗಳು ಅಂದರೆ ಮನೆ ಒಳಗಡೆ ಇರೋಂಥ ಸಮಸ್ಯೆಗಳು ಮತ್ತು ಮನುಷ್ಯನ ಹತ್ರ ಇರೋಂಥ ಸಮಸ್ಯೆಗಳು.
ಹಾಂ ಹಾಂ ಓಕೆ.
ಈಗ ಸಡನ್ ಸಡನ್ನಾಗಿ ಆಕ್ಸಿಡೆಂಟ್ ಆಗ್ತಿರುತ್ತೆ, ಅವನು ಏನೇ ಮಾಡಿದ್ರು ಕೆಲಸ ಮಾಡೋಕ್ಕಾಗ್ತಿರಲ್ಲ, ಅಥವಾ ಅವರು ಅಥವಾ ಅವಳು ಏನೇ ಮಾಡ್ತಿದ್ರು ಕೆಲಸಗಳಾಗ್ತಿರಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರು ಲಕ್ ಅನ್ನೋದು ಇಲ್ವಲ್ಲ, ನಮ್ಮ ಜೀವನನೇ ಸೋತೋಯ್ತು, ನಾವು ಇನ್ನು ಇನ್ನು ಬದುಕೋಕ್ಕೆ ಆಗಲ್ಲ ಅನ್ನೋ ಅಷ್ಟೊಂದು ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವರಿಗೆ ನಿಜವಾಗ್ಲೂ ಪ್ರೇತ ಬಾಧೆ ಇದ್ದರೆ ಮಾತ್ರ ಅದನ್ನು ನಾವು ಕೇಸ್ ತೊಗೊಳ್ತೀನಿ, ಇಲ್ಲ ನಾನು ತೊಗೊಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಪ್ರೇಕ್ಷಕರಿಗೂ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಯಾಕಂದರೆ ಸುಮಾರು ಜನ ಕೆಲವರು ಕಿತಾಪತಿ ಜನಗಳನ್ನೂ ನಾನು ನೋಡಿರ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಈ ಥರದ್ದು ಒಂದು ಜಾಗ ನನ್ನ guru ರಾಘವೇಂದ್ರ ಸ್ವಾಮಿ ಅವರ ಆಶೀರ್ವಾದದಿಂದ ಈ ಈ ಪ್ಲೇಸಲ್ಲಿ ಕೂತ್ಕೊಳ್ಳೋದಕ್ಕೆ ನನಗೆ ಒಂದು ಅರ್ಹತೆ ಕೊಟ್ಟಿದ್ದಾರೆ guru ರಾಘವೇಂದ್ರ ಸ್ವಾಮಿ.
ಹ್ಞೂ
ಅದರಲ್ಲೂ ಕೂಡ ನೀವು ಅವಕಾಶ ಮಾಡಿಕೊಟ್ಟಿರೋದು ಅಥವಾ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಇವತ್ತವರೆಗೂ ನನ್ನನ್ನು ಮೂರು ನಾಲ್ಕು ತಿಂಗಳವರೆಗೂ ನೀವು ತಡ್ಕೊಂಡಿರೋದಕ್ಕೆ ನಾನು ಕೃತಜ್ಞತೆ ಹೇಳ್ತೀನಿ ಅದನ್ನು.
ಹ್ಞೂ ಸೊ ಹಂಗೆಲ್ಲ ಈಗ uchatane ಅಂದರೆ ನೀವು ಯಾವ ಥರದ್ದೊಂದು ಪೂಜೆನ ಯಾವ ಥರ uchatane ಮಾಡ್ತೀರಾ, ಅದ್ರ ಬಗ್ಗೆನೇ ಅವದ್ದು ಏನು ಕಲ್ತಿದ್ದೀರಲ್ಲ, ಸೊ ಯಾವ ರೀತಿ ಇರುತ್ತೆ ಆ uchatane ಒಂದು prayoga?
ಹಾಂ ಸರ್, ಹಾಂ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಹೇಳೋಕ್ಕಾಗದಿದ್ರು ಕೂಡ, ಆದರೆ ಒಂದು ಅವ್ರಿಗೆ ತಿಳಿಲೇಬೇಕಾದ ಅರ್ಥ ಆಗಲೇಬೇಕು ಆ ಕೆಲಸಕ್ಕೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತೀನಿ.
ಹೌದು. ಹಾಂ.
ನಾವು mandala ಪೂಜೆ ಅಂತ ಇಟ್ಕೊಳ್ತೀವಿ.
ಹ್ಞೂ
mandala ಪೂಜೆ ಅಂತ ಮಾಡಿದಾಗ ನಾವು ಕಮ್ಮಿ ಅಂದರೂ ನಾಲ್ಕರಿಂದ ಐದು ಮ ಐದು ಮಂಡಲಗಳನ್ನ ಹಾಕ್ಕೊಳ್ತೀವಿ ನಾವು.
ಹ್ಞೂ
ಹಾಕ್ಕೊಂಡಾಗ uchatane ಉಚ್ಚಾಟನೆಗೆ ಸಂಬಂಧಪಟ್ಟಿರುವಂಥ ದೇವಿ ಅಥವಾ ದೇವರುಗಳು ಅಥವಾ ದೇವಿಗೆ ಕಾವಲು ಕಾಯುವಂಥ ದೇವರು, ಅಥವಾ ಈಗ ಎಕ್ಸಾಂಪಲ್ಗೆ ಒಂದು ಆದಿಶಕ್ತಿಗೆ ಒಬ್ಬ ಭೈರವ, ಕಾಲಭೈರವ, ಅವನು ಬಂದು ಕಾವಲಿಗೆ ನಿಂತ್ಕೊಳ್ತಾನೆ.
ಹ್ಞೂ ಹ್ಞೂ
ಈ ಥರ ಪ್ರೇತಕ್ಕೆ ಸಂಬಂಧಪಟ್ಟಿದ್ದು ಉಚ್ಚಾಟನೆಯಲ್ಲಿ ಯಾರು ತುಂಬ ಅತಿಯಾಗಿ ಸ್ಟ್ರಾಂಗಾಗಿ ಮಾಡ್ತಾರೆ ಅಂದರೆ ಈಗ ಪ್ರತ್ಯಂಗಿರ ಆಗಿರ್ಬೋದು, ಅಥವಾ ಕಾಲಭೈರವ ಆಗಿರ್ಬೋದು, ಅಥವಾ ಚಂಡಿ ಆಗಿರ್ಬೋದು, ಅಥವಾ ಈ ಕಾಳಿಯಲ್ಲಿ ಇನ್ನೊಂದು ಅವತಾರ ಆಗಿರ್ಬೋದು.
ಹ್ಞೂ ಹ್ಞೂ
ಈ ಥರ ನಾವು ಸಿದ್ಧಿ ಮಾಡಿಕೊಂಡ್ರೆ ದೇವಿನೂ ಕೂಡ ಅದರಲ್ಲಿ ಸೇರಿಕೊಳ್ತಾಳೆ.
ಹ್ಞೂ ಹ್ಞೂ
ಉಚ್ಚಾಟನೆಯಲ್ಲಿ ಯಾರು ಆ prayoga ಇಂಥ ದೇವಿಯಿಂದನೇ ಸೃಷ್ಟಿ ಆಯಿತು ಅಂತ ಹೇಳ್ತಾರೆ ನೋಡಿ, ಆ ದೇವಿಯಿಂದನೇ ನಾನು ಇದನ್ನು ಮಾಡ್ತೀನಿ. ಆ ಮಂತ್ರಗಳಿಂದನೇ ಅಥವಾ ಆ ತಂತ್ರಗಳು, ಆ ಯಂತ್ರಗಳನ್ನ ಬಳಸ್ಕೊಂಡು ಆ ಮಂತ್ರಗಳನ್ನ ಬಳಸಿ ಅದರಿಂದ ಏನು ನಾವು ಮಾಡೋಕ್ಕಾಗುತ್ತೆ ಅದು ನಾನೇನು ಕಲ್ತ್ಕೊಂಬಂದಿನ ಅದನ್ನು ಇದು prayoga ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಏನೇ ಆದರೂ ಕಸ್ಟಮರ್ಗಳು ಅವರು ನನಗೊಂದು ಫೋಟೋ ಕಳಿಸಿರ್ತಾರೆ ಅಥವಾ ಅವ್ರದ್ದೇನಾದರೂ ಒಂದು ವಸ್ತು ಬೇಕಾಗಿರುತ್ತೆ ನಮಗೆ, ತೊಗೊಂಡಿದ್ರೆ ಬರೀ ಒಳ್ಳೆ ಕೆಲಸಕ್ಕಷ್ಟೇ ನಾವು ಇದನ್ನು ತೊಗೊಂಡಿರ್ತೀವಿ, ಕೇಳಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಏ ತ ಯಾವ ಥರ ಕೆಲಸ ಆಗುತ್ತೆ, ನಾನು ಕೆಲಸ ಮಾಡುವಾಗ ನೀವು ಹೆಂಗಿರಬೇಕು, ಅಥವಾ ನಾನು ಬಂದು ಮನೇಲೇ ಬಂದು ಕೂತ್ಕೊಂಡು ಮಾಡ್ತೀನಿ ಆ ಕೆಲಸನ, ಅದೆಲ್ಲನೂ ಅವ್ರಿಗೆ ವಿವರಣೆ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ
ಈ ಚಕ್ರಗಳಲ್ಲೇ ದೇವಿನ ಆವಾಹನೆ ಮಾಡ್ಕೊಳ್ಳೋ ಟೈಮಲ್ಲಿ ನಾವು ಅಥವಾ ಅವಳ ಪ್ರೆಸೆನ್ಸು ಅಂದರೆ ಏನೇ ಆದ್ರೂ ಸರ್, ಈಗ ತಾಯಿ ಮಗ ಕರೆದಾಗ ಅಥವಾ ತಂದೆ ಕರೆದಾಗ ಮಗ ಬಂದೇ ಬರ್ತಾರೆ, ತಂದೆ ತಾಯಿ ಯಾರೇ ಆದ್ರೂ.
ಹ್ಞೂ ಹ್ಞೂ
ನಾವೊಬ್ಬರ ಮನೆಗೆ ಒಂದು ಅತಿಥಿನ ಕರೆಯುವಾಗ ಅವ್ರಿಗೆ ಏನು ಇಷ್ಟ, ಅವ್ರು ಏನು ತಿಂತಾರೆ, ಅಥವಾ ಭಾನುವಾರ ಬಂದಾಗ ಒಬ್ಬರು ಕೆಲವರು ನಾನು ಕೇಳ್ಪಟ್ಟಿದ್ದೀನಿ ಹಿರಿಯರುಗಳು, ಮನ ನಾನ್ ವೆಜ್ ಮಾಡಿಟ್ಲಾ ಅಥವಾ ಸಿಹಿ ಊಟ ಒಬ್ಬಟ್ಟೆನ ತಿಂತೀಯಾ, ಈ ಥರ ಎಲ್ಲ ಮಾಡಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಈಗ ಹೇಳೋದಕ್ಕೆ ಏನೇ ಹೊರಟಿದ್ದೀನಿ ಅಂತಂದರೆ, ಒಂದು ದೇವಿ ಬರ್ತಿದ್ದಾಳೆ ಅಂತಂದರೆ ಅವಳಿಗೆ ಏನು ಇಷ್ಟ, ಅವಳಿಗೆ ಯಾವ ಬಟ್ಟೆ ಇಷ್ಟ, ಅವಳಿಗೆ ಯಾವ ನೈವೇದ್ಯ ಇಷ್ಟ, ಅವಳಿಗೆ ಇಂಥ ನೈವೇದ್ಯನೇ ಇಷ್ಟ, ಇಂಥದ್ದು ಕೊಟ್ಟರೆ ಅವಳು ಬರೋದು, ಇಂಥದ್ದು ಕೊಟ್ಟರೆ ಅವಳು ತೃಪ್ತಿ.
ಹ್ಞೂ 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 ಹ್ಞೂ
ನಾವು ದೇವಿ ಬರೋದನ್ನು ಅವಳಿಗೆ ಏನೇನು ದಾರಿ ಮಾಡ್ಕೊಡೋಕ್ಕಾಗುತ್ತೋ, ಅವಳು ಏನೇನು ಕೇಳ್ತಾಳೋ, ಅವಳಿಗೆ ಏನೇನು ಆಫರ್ ಇರುತ್ತೋ ಅದೆಲ್ಲ ಕೊಟ್ಟು ಅದಾದಮೇಲೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಕೊಡ್ತಾರೋಂಥ ಎಲ್ಲನೂ ಈ ಬಳೆ ಆಗಿರ್ಬೋದು ಅಥವಾ ಸೀರೆ ಆಗಿರ್ಬೋದು, ನೈವೇದ್ಯಗಳಾಗಿರ್ಬೋದು, ಅಥವಾ ನಾವು homa ಕ್ಕೆ ಬಳಸುವಂಥ ಎಲ್ಲ ಪದಾರ್ಥಗಳು, ನಾವು ಅಗ್ನಿ ಆಹುತಿ ಕೊಡ್ತೀವಲ್ಲ, ಅವೆಲ್ಲ ಪ್ರತಿಯೊಂದು ವಸ್ತುಗಳು ಕೂಡ ಅವ್ರವ್ರಿಗೆ ಅವ್ರವ್ರಿಗೆ ಸಂಬಂಧಪಟ್ಟಿದ್ದೇ ಸಪ್ರೇಟ್ ಸಪ್ರೇಟಾಗಿ ಕೂತು ಮಾಡುವಂಥ ಕೆಲಸ ಇದು. ಆ ಥರ ಮಾಡಿದಾಗ ಒಬ್ಬೊಬ್ಬರನ್ನೇ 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 ನಾವು ಪ್ರೆಸೆನ್ಸ್ ತೊಗೊಳ್ತೀವಿ. ಪ್ರೆಸೆನ್ಸ್ ತೊಗೊಂಡಾಗ ನಾವು ಎದುರುಗಡೆ ಕೂತ್ಕೊಂಡಿರೋಂಥ ವ್ಯಕ್ತಿ ಅಂದರೆ ಎದುರುಗಡೆ ನಾವು ಏನು ವ್ಯಕ್ತಿದು ಏನು ಇಟ್ಕೊಂಡಿರ್ತೀವಲ್ಲ, ಇದೇ ರೆಫರೆನ್ಸ್ ಮೇಲೆ ನಾವೇನು ಕೂತ್ಕೊಂಡು ಕೆಲಸ ಮಾಡ್ತೀವಿ ನೋಡಿ, ಆ ರೆಫರೆನ್ಸ್ ಮೇಲೆ ಆ ವ್ಯಕ್ತಿಗೆ ಏನು ಸಮಸ್ಯೆ ಆಗ್ತದೆ ಅಂತಂದ್ರೆ ಬಿಟ್ಟು ಬಿಡ್ದಂಗೆ ಒಂದು ವಾರ ಕಾಡ್ತೀನಿ ನಾನು ದೇವಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಬ್ಬರಿಗೆ ಋಣದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಆ ಋಣ ತೀರ್ಸೋವರೆಗೂ ನಾವು ಮನುಷ್ಯರು ಮರೆಯಂಗಿರಲ್ಲ.
ಹ್ಞೂ ಹ್ಞೂ
ಅದೇ ಥರ ಕಾನ್ಸೆಪ್ಟ್ ಇದು ಕೂಡ ದೇವಿ ವಿಷಯದಲ್ಲಿ ಅಷ್ಟೇ. ನಾವು ಅವ್ರನ್ನ ಕ ಕರೆದು ಅವ್ರಿಗೆ ಅತಿಥಿ ಸತ್ಕಾರ ಮಾಡಿದಾಗ ನನ್ನನ್ನು ಋಣದಲ್ಲಿ ಸಿಕ್ಕಿಸ್ತಾ ಅಂತ.
ಹ್ಞೂ
ಯಾಕಂದರೆ ಸ್ವಂತ ನಾನೇ ಕಾಳಿ ಹತ್ರ ಒದೆ ತಿಂದ ಮೇಲೆ ನನಗೆ ಅರ್ಥ ಆಗಿತ್ತು, ನೀನು ಒಂದು ಕೋಳಿ ಕೊಟ್ಟೆ, ಅವ್ರು ಒಂದು ಕುರಿ ಕೊಟ್ಟರು ಅಂತ.
ಹ್ಞೂ ಹ್ಞೂ ಅಂದರೆ ದೊಡ್ಡದು ಯಾರು ಯಾರು ಹೆಚ್ಚಾಗಿ ಕೊಟ್ಟವರು ಹತ್ತು ಕಡೆ ಒಲ್ವು.
ಹಾಂ ಹೌದು, ಯಾಕೆ ಹಂಗೆ ಮಾಡಿದೆ, ನಾನು ಒಂದು ಕೊಟ್ಟೆ, ನನ್ನೇ ಕೇಳಿದ್ರೆ ನಾನೇ ಕೊಡ್ತಿದ್ದಲ್ಲ ಅಂತ ಹಂಗೆ ಕೇಳಕ್ಕೆ ಹೋದಾಗ ಅವಾಗ ಏನಾಗುತ್ತೆ, ಏನೇ ಆದ್ರೂ ನೀನು ಒಂದು ಕೊಟ್ರು ಹತ್ತು ಕೊಟ್ರು ಋಣ ಅದು. ಆ ಋಣದಲ್ಲಿ ಸಿಕ್ಕಾಕ್ಸ್ಕೊಂಡಿರ್ತೀವಿ ನಾವು.
ಹ್ಞೂ ಹ್ಞೂ
ನೀವೇನೋ ಕೇಳ್ತೀವ, ನೀವೇನೋ ಕೇಳ್ತೀರ, ರಿಕ್ವೆಸ್ಟ್ ಮಾಡ್ತೀರಾ, ನನ್ನನ್ನು ಯಂತ್ರನ ಯಂತ್ರ ಮಾಡಿ ಯಂತ್ರದಿಂದ ನನ್ನ ಪ್ರೆಸೆನ್ಸ್ನ ಆವಾಹನೆ ಮಾಡಿ ಅದರಿಂದ ನೀನು ನನಗೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಉಚ್ಚಾಟನೆ uchatane ಪ್ರಯೋಗದಲ್ಲಿ uchatane ಮಂತ್ರದೇನು ಬಳಸ್ಕೊಂಡು ನೀನು ಆ ಪ್ರೇತ uchatane ಮಾಡ್ತೀಯಾ, ಇಷ್ಟು ಕಷ್ಟಪಟ್ಕೊಂಡು ಮಾಡುವಾಗ ಈ ನಿನ್ನ ನನ್ನನ್ನು ಏನಕ್ಕೆ ಕರಿತಿದ್ಯಾ, ಅದು ಮಾಡಿದ್ಯಾ, ಆ ಋಣದಲ್ಲಿ ನನ್ನನ್ನು ಸಿಕ್ಕಾಕ್ಸಿದ್ಯಾ, ನೀನು ಹೇಳ್ದಂಗೆ ನಾನು ಮಾಡಿಕೊಡ್ತೀನಿ.
ಹ್ಞೂ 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 ಹ್ಞೂ
ಏನು ಬೇಕು ಅಂತಂದರೆ ಆ ದೇವಿ ನಮಗೆ ಏನು ಕೆಲಸ ಆಗಬೇಕಿದೆಯೋ ಅದನ್ನು ಆಗೋವರೆಗೂ ನಾನು ಕೂತಿದ್ದ ಜಾಗದಲ್ಲಿ ಎದೊಳಂಗೂ ಇಲ್ಲ, ನಾನು ಅದನ್ನು ಬಿಡೋದು ಇಲ್ಲ, ಪಟ್ಟಿಡ್ದು ಕೂತ್ಕೊಳ್ತೀನಿ.
ಹ್ಞೂ ಹ್ಞೂ
ನನಗೆ ಈ ಕೆಲಸ ಆಗಬೇಕಂದ್ರೆ ಆಗಲೇಬೇಕು ಅಂತ ಕೂತ್ಕೊಳ್ತೀನಿ.
ಹ್ಞೂ
ಯಾಕಂದರೆ ಒಂದು ಮಂತ್ರ ಒಂದು ಯಂತ್ರ ಏನು ಬೇಕಾದ್ರೂ ಕೆಲಸಗಳು ಮಾಡ್ಬೋದು ಅನ್ನೋದನ್ನು ನಾನು ಕಲ್ತ್ಕೊಂಡು ಬಂದೆ ನಾನು ಹೊರಗಡೆ ಹೋದಾಗ.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ನನ್ನ ಕೆಲಸಗಳು ಇಷ್ಟಿರ್ತದೆ, ಇಷ್ಟು ಅರ್ಥ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಇದಿಷ್ಟು ನಾನು ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿದೆ.
ಸೊ ಸೊ ಈಗ ಒಂದು uchatane.
ಕೆಲವೊಂದು ಸೀಕ್ರೆಟ್ಸ್ಗಳಿರುತ್ತೆ ಸರ್, ಹೊರಗಡೆ ಹೇಳ್ಕೊಳ್ಳಂಗಿಲ್ಲ, ಹೇಳಿದ್ರೆ ಆ ಪ್ರಾಣಕ್ಕೆ ಅಪಾಯನೋ ಅಥವಾ ಜೀವನಕ್ಕೆ ಅಪಾಯ, ಜೀವಕ್ಕೆ ಅಪಾಯ ಅನ್ನೋದು ಬಂದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ.
ಆ ಒಂದು ಕಾರಣಕ್ಕೋಸ್ಕರ ನಾನು.
ಸೊ ಈಗ ಒಂದು uchatane ಒಂದು ಯಾವುದೋ ಒಂದು ಸಮಸ್ಯೆ ನಿನ್ನ ಹತ್ರ ಬಂದರೆ ಎಷ್ಟು ಟೈಮ್ ತೊಗೋಬೇಕು ತೊಗೊಳ್ಳುತ್ತೆ?
ಹೌದು ಹೌದು, ಕಮ್ಮಿ ಅಂದರೆ ಐದರಿಂದ ಆರು ದಿವಸ ತೊಗೊಳ್ಳಿ ಸರ್ ನನಗೆ.
ಒಂದು ವೀಕ್ ಅನ್ಕೋಬೋದು.
ಹಾಂ, ಒಂದು ವೀಕ್ ನಂಗೆ ತೊಗೊಳುತ್ತೆ. ಆ ಒಂದು ವೀಕಲ್ಲಿ ನಾನು ಕೂತ್ಕೊಂಡು ಬರೀ ನಾನು ಏನೇ ನಾನು ಕೂತ್ಕೊಂಡು ನಾನು ಟೈಮ್ ಟ್ರಾವೆಲ್ ಮಾಡ್ತೀನಿ ಅಥವಾ ಇನ್ನೊಂದು ಮತ್ತೊಂದು ಅಲ್ಲ ಸರ್ ಅದು.
ಹ್ಞೂ ಹ್ಞೂ
ನಾನು ಕೂತ್ಕೊಂಡು ಇಲ್ಲಿ ಕೆಲಸ ಮಾಡ್ತಿರ್ತೀನಿ ಅಂತಂದರೆ ನಾನು ಪದೇ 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 ನನ್ನ ಗಂಟ್ಲು ಅರ್ದೋದ್ರೂ ಕೂಡ ನಾನು ಕೂತ್ಕೊಂಡು ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀನಿ.
ಹ್ಞೂ
ನನ್ನ ಕೆಲಸ ಆಗಬೇಕು, ನನ್ನ ನಂಬಿ ಬಂದಿದ್ದಾರೆ, ನನ್ನ ನಂಬಿ ಬಂದಿರೋರಿಗೆ ನಾನು ಬದುಕಬೇಕು, ಬದುಕೋಗೂ ಬಿಡಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲರದ್ದು ಸರ್, ಪೊಲೀಸವ್ರದ್ದೊಂದು ಕೆಲಸ, ಲಾಯರ್ದೊಂದು ಕೆಲಸ, ಇನ್ನೊಬ್ಬರದು ಮತ್ತೊಬ್ಬರು ಚಪ್ಪಲಿ ಹೊಲಿಯೋರ್ದು, ಕಸ ಗುಡಿಸೋರ್ದು, ಎಲ್ಲರದ್ದು ಒಂದೊಂದು ಕಾಯಕಗಳು.
ಹ್ಞೂ
ನಾವು ಅದೇ ಥರ ಒಂದು ಕಾಯಕ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಇದರಲ್ಲಿ ಹೊಟ್ಟೆಪಾಡು ಅನ್ನೋದು ಅದು ತಗೊಳ್ಳದೇ ಇದ್ರೂ ಕೂಡ ಇದು ನಮಗೆ ಒಲಿದು ಬಂದಿರೋದು ಅಂತ ಕೆಲಸ ಬಂದಾಗ ಅವ್ರವ್ರು ಏನೇನು ಕೆಲಸ ಅವ್ರಿಗೆ ಒಲಿದಿದೆಯೋ ಅದು ಅದೇ ಕೆಲಸನೇ ಮಾಡಬೇಕು. ಅದನ್ನು ಎಷ್ಟು ನಿಷ್ಠೆಯಿಂದ ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ ನಾನು.
ಸೂಪರ್.
ಒಂದು ವಾರವರೆಗೂ ನನಗೆ ಟೈಮ್ ಸಮಯ ತೊಗೊಳುತ್ತೆ ಸರ್.
ಹ್ಞೂ ಹ್ಞೂ
ಮೇಲ್ಮೇಲೆ ಮೇಲ್ಮೇಲೆ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀನಿ ನಾನು.
ಹ್ಞೂ ಹ್ಞೂ. ಸೊ ಒಂದು ವಾರದಲ್ಲಿ ಅದು ಸಮಸ್ಯೆ ಬಗೆಹರಿಕೊಡ್ತು.
ಹೌದು, ಕೆಲವೊಂದು ಓಪನ್ ಆಗಿ ಕ್ಯಾಮ್ರಾ ಮುಂದೆ ಹೇಳ್ಕೊಳಕ್ಕೆ ಆಗದೇ ಇರೋವಂಥದ್ದು ಕೆಲವೊಂದು ಇರ್ತವೆ. ಯಾಕಂದರೆ ವಿದ್ಯೆನಲ್ಲಿ ಸೀಕ್ರೆಟ್ಸು ಏನು ಕೊಡ್ತೀವಿ, ಏನು ಮಾಡ್ತೀವಿ, ಏನು ಬಿಡ್ತೀವಿ ಅನ್ನೋದು ಅದು ನಮ್ಮ ನಿಮ್ಮ ಮಧ್ಯೆ ಬೇಕಾದ್ರೆ ಕ್ಯಾಮ್ರಾ ಆಫ್ ಆದಾಗ ಬೇಕಾದ್ರೆ ಮಾತಾಡ್ಬೋದು.
ಹ್ಞೂ ಹ್ಞೂ.
ಆ ಥರ ವಿಷಯಗಳು ಇದೆ.
ಸೊ ಈ ವಿದ್ಯೆನ ಈಗ ಹೊಸದಾಗಿ ಕಲ್ತಿರೋದು.
ಹೌದು ಹೌದು,
ಸೊ ಇದು ಕಲಿಯೋಕೆ ಒಂದೂವರೆ ತಿಂಗಳು ತೊಗೊಂಡ್ರಾ?
ಒಂದೂವರೆ ತಿಂಗಳು ಸರ್.
ಹ್ಞೂ ಹ್ಞೂ
ಒಂದೂವರೆ ತಿಂಗಳು ನಾವು ಅಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು, ನಾನು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಕೊಡಬೇಕಾಗಿರೋರು ಕೊಡದೆ ಅಥವಾ ಏನು ಕಮಿಟ್ಮೆಂಟ್ ಕೊಟ್ಟಿದ್ದೀನೋ ಅದನ್ನು ಕೊಡದೆ, ಮನೇಲೂ ಕೂಡ ನಾನು ಏನೊಂದು ಜವಾಬ್ದಾರಿ ನಿಭಾಯಿಸಿದೆ ಒಂದೂವರೆ ತಿಂಗಳು.
ಹ್ಞೂ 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 ಹ್ಞೂ
ಸ್ವಲ್ಪ ಎಲ್ಲರಿಗೂ ತಡೆ ಮಾಡಿ ತಡೆ ಮಾಡಿ ನಿಲ್ಲಿಸಿ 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 ಹೊರಗಡೆ ಹೋದಾಗ ಎಷ್ಟು ಖರ್ಚಾಗುತ್ತೆ ಒಂದೂವರೆ ತಿಂಗಳು ಊಟಕ್ಕೆ, ಇದಕ್ಕೆ, ಇನ್ನೊಂದಕ್ಕೆ ಅಂತಂದು. ಯಾಕಂದರೆ ಅಲ್ಲಿರುವಂಥ ಅಘೋರಿಗಳು ಏನೇನು ಸ್ವೀಕರಿಸ್ತಾರೆ, ಏನೇನು ತೊಗೊಳ್ತಾರೆ, ಯಾವುದಾದ್ರೂ ಒಂದು ಇರ್ಬೋದು ಸರ್, ಕುಡಿಯೋದ್ರಲ್ಲಾಗಿರ್ಬೋದು ಅಥವಾ ಹೊಗೆ ಹೊಗೆ ಬಿಡೋದ್ರಲ್ಲಾಗಿರ್ಬೋದು, ಏನಾದರೂ ಒಂದು ಇರ್ಬೋದು.
ಹ್ಞೂ ಹ್ಞೂ.
ಆ ಆಫರ್ಗಳೆಲ್ಲ ಅವ್ರಿಗೆ ತಲುಪಿಸ್ಲೇಬೇಕು, ನಾವೇನೂ ಮಾಡೋಕ್ಕಾಗಲ್ಲ.
ಅವ್ರಿಗೆ ತೃಪ್ತಿ ಪಡಿಸ್ಬೇಕು.
ಹೌದು ಸರ್, ನಾವು ಅವ್ರ ಕಾಲು ತೊಳಿ ತೊಳಿಬೇಕು, ಒತ್ತು ಅಂದರೆ ಒತ್ತಬೇಕು.
ಹ್ಞೂ ಹ್ಞೂ
ಏನೇ ಆದರೂ ರೆಡಿಯಾಗಿರಬೇಕು.
ಹ್ಞೂ
ಅವ್ರು ಕೊಡೋದು ಒಂದೇ ಒಂದು ಮಂತ್ರ ಆಗಿದ್ರು ಕೂಡ ನಾವು ಸಹಿಸ್ಕೊಂಡು ಕುತ್ಕೊಳ್ಳೋಕೆ ರೆಡಿ ಇರ್ಬೇಕು ಸರ್. ಆ ತಾಳ್ಮೆ ನಾವು ಇಟ್ಕೊಂಡು ಅವ್ರು ಏನು ಮಾಡಿದ್ರು ನಾವು ಏನು ಅನ್ಸ್ಕೊಂಡ್ರು ನಾವು ತಯಾರಿದ್ದು ನಾವು ಕಲಿತೀವಿ ಅನ್ನೋದಾದರೆ ಮಾತ್ರ ಈ ಕೆಲಸ ಕಲಿಯೋಕ್ಕಾಗತ್ತೆ.
ಹ್ಞೂ
ಅಂದರೆ ಅಷ್ಟು ಸುಲಭ ಆಗಲ್ಲ ಸರ್ ಅದು. ಅವರೆಲ್ಲ ಒಂದು ಕಡೆ ಕಾಡಲ್ಲೋ ಒಂದು ಗುಹೆ ಒಳಗಡೆ ಕೂತ್ಕೋ ಅಥವಾ ಒಂದು ಸಂದಿಗೊಂದಿಲಿ ಕೂತ್ಕೋ, ಸ್ಮಶಾನದಲ್ಲಿ ಕೂತ್ಕೊ ಅಂತಂದರೆ ಅದು ಕಷ್ಟ ಆಗುತ್ತೆ.
ಹ್ಞೂ
ಯಾಕಂದರೆ ಕರ್ನಾಟಕದಲ್ಲಿ ಸರ್ ನಮಗೆ ಗೌರ್ಮೆಂಟ್ ಸಪೋರ್ಟ್ ಮಾಡಲ್ಲ.
ಹೌದು.
ಹಾಗಾಗಿ ನಾವು ಹೊರಗಡೆ ಹೋಗಲೇಬೇಕಾಗತ್ತೆ.
ಹ್ಞೂ
ಇಲ್ಲಿರೋ ಜನ ಏನು ಮಾಡ್ಬೇಕು ಸರ್, ಇಲ್ಲಿರೋ ತೊಂದರೆ ಆಗ್ತಿರೋರು ಏನು ಮಾಡಬೇಕಾಗತ್ತೆ?
ಹ್ಞೂ ಹ್ಞೂ
ಎಲ್ಲರಿಗೂ ಸಮಸ್ಯೆ ಕರ್ನಾಟಕದಲ್ಲಿ ತುಂಬ ಜನ ತುಂಬ ಜನಕ್ಕಿದೆ.
ಹ್ಞೂ
ತಮಿಳ್ನಾಡಲ್ಲಿ, ಆಂಧ್ರದಲ್ಲಿ ನಾವು ತೊಗೊಳಕ್ಕೆ ಹೋದಾಗ ಅಲ್ಲಿರೋ ಸಮಸ್ಯೆಗಳಿಗೆ ಇವತ್ತು ಎಷ್ಟೋ ದೇವರ ಆರಾಧನೆ ತುಂಬ ಚೆನ್ನಾಗಿ ನಡೀತದೆ.
ಹ್ಞೂ
ನಮ್ಮ ಮನೆ ಬರೋ ನಾವು ಇಲ್ಲೇನೂ ಮಾಡೋಕ್ಕಾಗದೆ ಇನ್ನೊಂದು ಇನ್ನೊಂದು ಮತ್ತೊಂದು ಅನ್ಸ್ಕೊಳ್ಳೋದು ಬಿಟ್ಬಿಟ್ಟು ನಾವು ಬೇರೆ ಕಡೆ ಹೋಗಿ ಬೇರೆ ಸ್ಟೇಟ್ಗೆ ಹೋಗಿ ಮಾಡೋಂಥ ಪರಿಸ್ಥಿತಿ ಇದೆ ಈಗ.
ಹ್ಞೂ
ಹಾಗಾಗಿ ನಾವು ಬೇರೆ ಸ್ಟೇಟ್ಗೆ ಹೋಗಿ ಮಾಡಬೇಕು.
ಸೊ ವಿದ್ಯೆಗಳು ಕಲಿಬೇಕಂದ್ರೆ ಈ ಥರದ್ದನ್ನು ಹೊರಗಡೆ ಕಲಿಬೇಕಾಗ್ತದೆ.
ನಿಜ ಸರ್, ಊರೂರು ಸುತ್ತಿದ್ರೆ ಮಾತ್ರ ನಾವು ಕಷ್ಟಪಟ್ಟು ಜೀವನೇ ಒತ್ತೆ ಇಟ್ಟಿರ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ದುಡ್ಡು ಆ ಕಡೆ ಹೋಗುತ್ತೆ, ದುಡ್ಡಿನ ಪ್ರಶ್ನೆ ಅಲ್ಲ, ಅವಶ್ಯಕತೆಗೆ ದುಡ್ಡು ಅದೊಂದು ಪೇಪರ್ ಅಂತ ಅನ್ಸಿದ್ರು ಕೂಡ, ಆದರೆ ಅದಿದ್ರೇ ನಡೆಯುತ್ತೆ ಪ್ರಪಂಚ ಅಂತ ಎಲ್ಲರಿಗೂ ಗೊತ್ತದು.
ಹ್ಞೂ ಹೌದು.
ಹೊರಗಡೆ ಹೋಗಿರ್ತೀವಿ, ಕಷ್ಟಪಟ್ಟು ಬಂದಿರ್ತೀವಿ, ಅದು ಅದಕ್ಕೆ ಬೆಲೆ ಕೊಡಬೇಕು.
ಹ್ಞೂ
ಕೆಲವೊಂದು ನನ್ನ ಕಸ್ಟಮರ್ಗಳು ನೋಡಿರ್ತೀನಿ, ಅವ್ರಿಗೆ ಏನಂತಂದರೆ ಸರ್, ಈಗ ಇವತ್ತು ಆಗ್ಬಿಟ್ರೆ ಕೆಲಸ ಇವತ್ತು ಒಂದೇ ದಿವಸಕ್ಕೆ ಆಗ್ಬಿಡ್ಬೇಕು.
ಹ್ಞೂ
ಒಂದು ವರ್ಷ ಹತ್ತು ವರ್ಷದಿಂದ ಆಗಿರೋಂಥ ಸಮಸ್ಯೆ ಇವತ್ತಿನ ದಿವಸ ನೀವು ಪೂಜೆ ಮಾಡ್ತಾಯಿದ್ರೆ ಇವತ್ತೇ ಆಗ್ಬಿಡ್ಬೇಕು ಸರ್ ನನಗೆ ಅನ್ನೋ ಥರ ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಜನಗಳು.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಕಷ್ಟ ಸರ್ ಅದು. ಯಾಕಂದರೆ ಏನೇ ಒಂದು ಕಾಯಿಲೆ ಆದ್ರೂ ಅಥವಾ ಒಂದು ಜ್ವರ ಇದ್ರೂ ಕೂಡ ಕಮ್ಮಿ ಒಂದು ಸಣ್ಣ ಒಂದು ಜ್ವರ ಬಂದ್ರೂ ಮೂರು ದಿವಸ ಬೇಕಲ್ವ ಸರ್ ರಿಕವರಿ ಮಾಡೋದಕ್ಕೆ.
ಬೇಕು. ಹ್ಞೂ
ಆ ಥರದ್ದು ಒಂದು ಪ್ರೊಸೆಸಿಂಗ್ ನಡೀತದೆ ಮೂರು ದಿವಸದಲ್ಲಿ ಒಂದು ಮೆಡಿಸನ್ ಒಳಗಡೆ ಅಷ್ಟು ಕ್ರಿಯೇಟ್ ಮಾಡ್ತದಂದರೆ, ಇನ್ನು ನಾವು ಎಲ್ಲೋ ಕೂತ್ಕೊಂಡು ಕೆಲಸ ಮಾಡಿದಾಗ ಅಥವಾ ಅವ್ರ ಮನೆಗೆ ಬಂದು ಗೃಹ uchatane ಮಾಡಿಕೊಟ್ಟಾಗ ಏನೋ ಒಂದು ಕಾರ್ಯ ಮಾಡಿದಾಗ ಅದಕ್ಕೆ ಸಮಯ ಅಂತ ತೊಗೊಳ್ಬೇಕು.
ಹ್ಞೂ
ಆ ತಾಳ್ಮೆ ಮೀರಿ ಅಥವಾ ತಾಳ್ಮೆ ಕಳ್ಕೊಂಡು ಏನಾದರೂ ಒಂದು ಬೇರೆ ಬೇರೆ ಥರ ಅಂದ್ಕೊಳ್ಳೋದು ಅದು ತಪ್ಪಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅರ್ಥ ಮಾಡ್ಕೊಂಡು ಬರೋದಾದರೆ ಬರಬೇಕು, ಇಲ್ಲಾಂದರೆ ಬರಬಾರ್ದು ಅಂತಲೂ ಹೇಳ್ತೀನಿ ಸುಮಾರು ಜನಕ್ಕೆ ಕರೆ ಕರೆ ಮಾಡಿದಾಗ.
ಹ್ಞೂ
ಯಾಕಂದ್ರೆ ಸಮಯಗಳು ಎಮರ್ಜೆನ್ಸಿ ಅಂತ ಬಂದಾಗ ಅವ್ರಿಗೆ ರೆಸ್ಪಾನ್ಸ್ ಮಾಡಿದೆ ಈ ಥರ ಬೇಡದಿರೋಂಥ ವಿಚಾರಗಳನ್ನ ನಡೆಸ್ತಾರೆ ಕೆಲವರು.
ಹ್ಞೂ
ಅವ್ರಿಗಾಗಿ ನಾನು ಇದನ್ನು ರಿಕ್ವೆಸ್ಟ್ ಮಾಡ್ತೀನಿ, ಆ ಥರ ಇದ್ದರೆ ಮಾಡಿಸ್ಕೊಳ್ಳೋಗಿದ್ರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬೇಡ. ಇದೆಲ್ಲ ನಂಬಿಕೆ ಮೇಲೆ ನಿಂತ್ಕೊಳುತ್ತೆ ಸರ್.
ಸೊ ವೀಕ್ಷ
ಇದು Swadesh Media ಅನ್ನೋ ನಂಬಿಕೆ, ಅರವಿಂದ್ ಸರ್ ಅನ್ನೋ ನಂಬಿಕೆ, ಇಲ್ಲಿ ನನ್ನ guru ಅಂತ ಕೂತಿರೋದು ಒಂದು ನಂಬಿಕೆ.
ಹ್ಞೂ
ನಂಬಿಕೆ ಇದ್ದರೆ ಮಾತ್ರ ಕೆಲಸ ಆಗ್ತದೆ, ಇಲ್ಲಾಂದರೆ ಮುಂದೆ ಯಾವುದಕ್ಕೂ ಯೋಚನೆ ಮಾಡಿ ಮಾತ್ರ ಬರಬೇಡಿ ಅಂತ ನಾನು ಹೇಳಕ್ಕೆ ಹೋಗ್ತೀನಿ ಸರ್.
ಸೂಪರ್. ಅದು ನಿಮ್ಮ ಅನುಭವ.
ಯಾಕೆ ಕಷ್ಟ ಸರ್, ನಾನು ತಾಯಿನ ಬಿಟ್ಟು, ತಂದೆನ ಬಿಟ್ಟು, ಅಕ್ಕ ತಂಗಿನ ಬಿಟ್ಟು, ಅಣ್ಣ ತಮ್ಮದಿರನ್ನ ಬಿಟ್ಟು ನಾವು ತ್ಯಾಗನೇ ಮಾಡಿಕೊಂಡು ನಾವು ಬರೀ ಸ್ಯಾಕ್ರಿಫೈಸೇ ಮಾಡ್ತಿದ್ದೀವಿ ಜೀವನ ಪರ್ಯಂತಿ.
ಹ್ಞೂ ಹ್ಞೂ ಹ್ಞೂ
ಈ ಕೆಲಸ ನಾವು ಮಾಡ್ತಿದ್ದೀವಿ ಅಂತಂದರೆ ಹುಟ್ಟಿದಾಗಿಂದ ನಾನು ಎಷ್ಟೆಷ್ಟು ನಾವು ಏನೋ ಕನಸಿಟ್ಕೊಂಡು ನಾನು ಸಿನಿಮಾ ಫೀಲ್ಡಲ್ಲಿ ಇರಬೇಕಾಗಿತ್ತು, ಸಿಂಗರ್ ಆಗಿದ್ದನು, ಲಿರಿಕ್ಸ್ ಬರೀಬೇಕಾಗಿತ್ತು, ಏನೇನೋ ಮಾಡಬೇಕಾಗಿದ್ದೋ ನಾನು ಅದೆಲ್ಲ ಬಿಟ್ಟು ಈ ಕೆಲಸ ನಾನು ನಿಷ್ಠೆಯಿಂದ ಮಾಡ್ತಾಯಿದ್ದೀನಿ ಅಂತಂದಾಗ ಇದರಲ್ಲಿ ನಮ್ಮ ಹೊಟ್ಟೆಪಾಡು ಕೂಡ ಇರ್ತದೆ, ಇದರಲ್ಲಿ ಇನ್ನೊಬ್ಬರ ಜೀವನ ಕೂಡ ಅಡಗಿರ್ತದೆ, ನಮ್ಮನ್ನು ನಂಬ್ಕೊಂಡಿರೋರು ಕೂಡ ಇರ್ತಾರೆ.
ಹ್ಞೂ ಹ್ಞೂ ಹೌದು.
ನಾವು ಹೊರಗಡೆ ಜನ ನೋಡಬೇಕು, ನಮ್ಮನ್ನೇ ನಿಭಾಯಿಸ್ಕೋಬೇಕು. ನಮ್ಮ ಕೆಲಸ ಸರ್, ನಾವು ನನ್ನ ಅಡುಗೆ ನಾನೇ ಮಾಡ್ಕೊಳ್ತೀನಿ, ನನ್ನ ಬಟ್ಟೆ ನಾನೇ ಒಕ್ಕೋಬೇಕು, ನಾನಿರೋ ಜಾಗ ನಾನೇ ಸ್ವಚ್ಛ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಇಷ್ಟೊಂದು ಕಮಿಟ್ಮೆಂಟ್ಗಳು ಇಟ್ಕೊಂಡು ಕರೆನೂ ಮಾಡೋದು ನಾನು ಹ್ಯಾಂಡ್ಲ್ ಮಾಡಿಕೊಂಡು ಕೆಲಸನೂ ಮಾಡಿಕೊಟ್ಟು ಹೊರಗಡೆನೂ ಓಡಾಡಿ ಇಷ್ಟೆಲ್ಲ ಮಾಡಬೇಕು ಅಂತಂದರೆ ಒಬ್ಬ ಮನುಷ್ಯ ನಿಂತ್ಕೊಂಡು ಮಾಡಬೇಕು ಅಂತಂದಾಗ ತಾಯಿ ಜೊತೆ ಕೂತು ಊಟ ಮಾಡೋಕ್ಕೆ ಕಷ್ಟ ಇದೆ ಸರ್ ದಿನ ನಂದು ಅಂಥ ಪರಿಸ್ಥಿತಿ.
ಹ್ಞೂ
ಯಾಕಂದರೆ ನಾವು ನೆಗೆಟಿವ್ಗಳ ಜೊತೆ ಕೆಲಸ ಮಾಡ್ತಿದ್ದೀವಿ ಅಂತಂದಾಗ ಅಥವಾ ಅವ್ರನ್ನ ವಿರುದ್ಧವಾಗಿ ನಿಂತ್ಕೊಳ್ತೀವಿ ಅಥವಾ ಜನಗಳಿಗೆ ನಮ್ಮಂಥ ಕೆಲಸಗಾರರ ವಿರುದ್ಧವಾಗಿ ನಿಂತ್ಕೊಳ್ತೀವಿ ಅಂದಾಗ ಏನೋ ಒಂದು ಹೊಟ್ಟೆಯವರಿಗೋ ಇನ್ನೊಂದಕ್ಕೂ ಮತ್ತೊಂದು ನಮಗೂ ಕೂಡ ರಿವೆಂಜ್ಗಳು ಬರ್ತವೆ.
ಹ್ಞೂ
ಅದನ್ನು ಸಂಭಾಳಿಸೋದು ಒಂದು ವೀಕ್ನೆಸ್ ಇಟ್ಕೊಬಾರ್ದು. ತಾಯಿ ಇದ್ದಾರೆ, ಇನ್ನೊಬ್ರು ಇದ್ದಾರೆ, ಮತ್ತೊಬ್ರು ಇದ್ದಾರೆ ಅಂತಂದು ವೀಕ್ನೆಸ್ ಇಟ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ದೂರ ಇರ್ತೀವಿ. ಯಾಕೆ ಜನಗಳಿಗೆ ಹತ್ರ ಇರೋಣ ಅಂತ ದೂರ ಇರ್ತೀವಿ.
ಹ್ಞೂ
ಬೇರೆ ಉದ್ದೇಶ ಇಟ್ಕೊಳ್ಳಂಗಿದ್ರೆ ಈ ಜಾಗದಲ್ಲಿ ಕುತ್ಕೊಳ್ತಾ ಇರಲಿಲ್ಲ ಸರ್ ನಾವು.
ಸೊ ವೀಕ್ಷಕರೇ, ಇದು ಗುರುವರ ಅನುಭವ. ಯಾಕಂದರೆ ಇದು ಅವರೊಬ್ಬರದಲ್ಲ, ಈ ಫೀಲ್ಡಲ್ಲಿರೋ ಎಲ್ಲ ಒಂದು ವಿದ್ಯಾವಂತರು, ಅಂದರೆ ಮಾಂತ್ರಿಕರಾಗ್ಬೋದು, ತಾಂತ್ರಿಕರಾಗ್ಬೋದು, ಒಂದು ದೈವದ್ದು ಶಕ್ತಿನ ಸಂಪಾದನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒದ್ದಾಡೋವಂಥ ಕೆಲವರದ್ದು ಅವರು ಸಿದ್ಧಿ ಸಾಧನೆಗಳಿಗೋಸ್ಕರ ಸಾಕಷ್ಟು ಕಠಿಣವಾದ ಶ್ರಮಗಳು ಅವ್ರದ್ದು ಇರುತ್ತೆ. ಲೈಫ್ ಹಂಗೆ ಇರುತ್ತೆ. ಹಂಗಿದ್ದಾಗಲೇ ಅವರು ಈ ಥರದ್ದೊಂದು ನೆಗೆಟಿವ್ ಫೀಲ್ಡಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಎಲ್ಲರ ಜೊತೆ ನಾರ್ಮಲ್ ಆಗಿದ್ದಾಗ, ನಾರ್ಮಲ್ ಊಟ ಅವೆಲ್ಲ ಇದ್ದಾಗ ಈ ಫೀಲ್ಡಲ್ಲಿ ಅವರು ಏನೂ ಬೆಳೆಯೋಕ್ಕಾಗಲ್ಲ ಮತ್ತು ನೆಗೆಟಿವ್ಗಳನ್ನ ರಿಮೂವ್ ಮಾಡೋ ಶಕ್ತಿ ಅವ್ರಿಗೆ ಸಂಪಾದನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಒಂದು ಕೆಲಸಗಳು, ಆ ಒಂದು ನಿಯಮಗಳು ಇರ್ತವೆ, ಅವುಗಳನ್ನ ಫಾಲೋ ಮಾಡೇಬೇಕು ಯಾರೇ ಹೋದರೂ. ಸೊ ಆ ಥರದ್ದೊಂದು ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ ಗುರುವರು. uchatane prayoga ಅವ್ರೀಗ ಅಲ್ಲೇ ಕಲ್ತಿರ್ ಬಂದಿರೋ ಒಂದು ಹೊಸ ವಿದ್ಯೆ ನಾನು ಕಲ್ತಿದ್ದೀನಂತ. ಸೊ ಅದ್ರ ಮುಖಾಂತರ ಅದು ಮನೆ ಒಳಗಡೆ ನೆಗೆಟಿವ್ ಏನೇ ಇದ್ದರೂ ಅದನ್ನು ಒಂದು ವೀಕಲ್ಲಿ ನಾನು ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳ್ತಾವ್ರೆ. ಸೊ ಅವ್ರ ವಿಚಾರಗಳನ್ನ ನಿಮಗೆ ಒಂದೊಂದಾಗಿ ಮುಂದೆ ಇನ್ನೂ ತುಂಬ ಒಂದಷ್ಟು ವಿಚಾರ ಮಾತಾಡೋದೈತೆ. ಸೊ ಅವುಗಳನ್ನ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ಇನ್ನೊಂದು ವಿಚಾರ ಸರ್, ಈ ಈ ವಿಡಿಯೋದಲ್ಲಿ ಈ ಎಪಿಸೋಡಲ್ಲಿ ಇವ್ರಿಗೆ ಅರ್ಥ ಆಗಲಿಲ್ಲ ನನಗೆ ಅನ್ನೋದಾದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಕಾಯ್ಬೋದು. ಯಾಕಂದರೆ ನಾನು ಹೆಂಗೆ ನುಗ್ಗಿರ್ತೀನಿ, ಏನು ಕೆಲಸ ಮಾಡಿರ್ತೀನಿ, ವಿತ್ ಪ್ರೂಫ್ ಸಮೇತ ಒಂದು ಲೇಡಿ ರೆಡಿ ಇದ್ದಾರೆ ಕಾಲಲ್ಲಿ ಮಾತಾಡೋದಕ್ಕೆ.
ಹ್ಞೂ ಓಕೆ, ಸೊ ಅವರನ್ನು ಮಾತಾಡ್ಸೋಣವಾ?
ನೆಕ್ಸ್ಟ್ ಎಪಿಸೋಡಲ್ಲಿ ಅದನ್ನು ನೀವು ನೋಡ್ಬೋದು. ಹಾಂ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅವರನ್ನು ಮಾತಾಡಿಸಿ ಅನುಭವ ಯಾವ ರೀತಿ ಇರುತ್ತೆ, ಯಾವ ರೀತಿ ಒಂದು ಕೆಲಸ ಆಗೈತೆ, ಸೊ ಅವುಗಳನ್ನ ನಾವು ಗಮನಿಸೋಣ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.